ಕಾಯಿ ಹೋಳಿಗೆ ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೋಳಿಗೆ ಕಾಯಿ ಹೋಳಿಗೆ ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅತ್ಯಮೂಲ್ಯ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಕಾಯಿ ಒಬ್ಬಟ್ಟು ಮಾಡಿ ತೋರಿಸ್ತಿದ್ದೀನಿ. ಮೊದಲಿಗೆ ಕಾಯಿ ಒಬ್ಬಟ್ಟಿಗೆ ನಾವು ಸಜ್ಜೆ ಸ ರೆಡಿ ಮಾಡ್ಕೊಳ್ಳೋಣ. ಸಜ್ಜೆನೇ ಮುಂಚೆನೇ ಕಲಿಸ್ಬಿಟ್ಟು ಒಂದು ಎರಡು ಅವರ್ ಮೂರು ಅವರ್ ನೆನಿಬೇಕು ಚೆನ್ನಾಗಿ. ಸೊ ಅದಕ್ಕೋಸ್ಕರ ನಾನು ಸಜ್ಜೆನ ಕಲಿಸ್ಕೊತಾ ಇದ್ದೀನಿ. ನಾನು ಸಜ್ಜೆಗೆ ಚಿರೋಟಿ ರವೆ ಜಾಸ್ತಿ ತಗೊಳ್ತಾ ಇದ್ದೀನಿ. ನಾನು ಮೈದಾ ಸ್ವಲ್ಪ ಕಡಿಮೆ ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ನಾನು ಚಿರೋಟಿ ರವೆ ಜಾಸ್ತಿ ತಗೊಂಡಿದ್ದೀನಿ, ಮೈದಾ ಹಿಟ್ಟು ನಾನು ಕಡಿಮೆ ತಗೊಂಡಿದ್ದೀನಿ. ಇದು ಒಂದು ಎರಡರಿಂದ ಮೂರು ಅವರ್ ಆದರೂ ಚೆನ್ನಾಗಿ ನೆನಿಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನು ಮೈದಾ ಹಿಟ್ಟು ಕಡಿಮೆನೇ ಹಾಕ್ಕೊಂಡಿರೋದು. ಚಿರೋಟಿ ರವೆಯಲ್ಲಿಯೂ ಸಹ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡು ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದೆರಡರಿಂದ ಮೂರು ಅವರ್ ಆದರೂ ನೆನಿಬೇಕು ಈ ಹಿಟ್ಟು. ಅಷ್ಟೊತ್ತಿಗೆ ನಾವು ಹೂರಣ ರೆಡಿ ಮಾಡ್ಕೊಳ್ಳೋಣ. ಸಜ್ಜೆಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ಇದೆಲ್ಲ ಚೆನ್ನಾಗಿ ನೆನಿಬೇಕು. ರೆಡಿಯಾಗಿದೆ. ಇದನ್ನು ನೆನೆಯೋಕ್ಕೆ ಬಿಡೋಣ. ಈಗ ನಾವು ಹೂರಣ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ಒಂದು ಕಾಟನ್ ಕ್ಲಾತ್ ಆಗಲಿ ಇಲ್ಲಾಂದರೆ ಒಂದು ಕವರ್ ಹಾಕಿ ಒಂದೆರಡು ಅವರ್ ನೆನೆಯಕ್ಕೆ ಬಿಟ್ಬಿಡೋಣ. ಈಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಸಜ್ಜೆ ಕಲಸಿಟ್ಟಿದ್ದೀನಿ, ಒಂದೆರಡು ಅವರ್ ಮುಂಚೆನೇ ನಾನು ಕಲಸಿ ಇಟ್ಟಿದ್ದೀನಿ. ಈಗ ನಾನು ನೀವು ಕಪ್ ಮೆಜರ್ಮೆಂಟಲ್ಲಿ ತಗೊಳ್ಳಿ. ನಾನು ಈ ಕಪ್ಪಲ್ಲಿ ಮೂರು ಕಪ್ಪಷ್ಟು ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿಯಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದೇ ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊತೀರೋ ಅದೇ ಕಪ್ಪಲ್ಲೇ ಇದು ನಾನು ಮೂರು ಕಪ್ ತೊಗೊಂಡ್ರೆ ಬೆಲ್ಲನ ನಾನು ಇದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಬಟ್ಲಲ್ಲಿ ತಗೊಂಡಿವೋ ಅದೇ ಬಟ್ಲಲ್ಲಿ ಕಾಲು ಬಟ್ಲಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಯಾವ ಬಟ್ಲಲ್ಲಿ ಕಾಯಿ ತುರಿ ಮತ್ತು ಬೆಲ್ಲ ತಗೊಂಡಿತ್ತು ಅದೇ ಬಟ್ಲಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕ್ಕೊಳ್ಳಿ. ಇದು ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕೀಗ. ಬೆಲ್ಲ ಎಲ್ಲ ಕ್ಲೀನಾಗಿ ಮೆಲ್ಟ್ ಆಗಬೇಕು.
ಬೆಲ್ಲ ಎಲ್ಲ ಮೆಲ್ಟ್ ಆಗ್ತಿದೆ. ಇದು ಉಂಡೆ ಪಾಕ ಬರಬೇಕು. ಉಂಡೆ ಪಾಕ ಬರೋ ತನಕ ನಾವು ಬೆಲ್ಲನ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಪಾಕ ಉಂಡೆ ಪಾಕ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಲೋ ಫ್ಲೇಮಲ್ಲಿಟ್ಟು ಕಾಯಿಸ್ಕೊಳ್ಳಿ. ಥರ ಪಾಕನ ನೀರಲ್ಲಿ ಬಿಟ್ಟು ನೋಡಿ, ಇದು ಉಂಡೆ ಪಾಕ ಬರಬೇಕು ನೀರಲ್ಲಿ. ಈ ಥರ ನೋಡಿ ಉಂಡೆ ಪಾಕ ಬಂದಿದೆ. ಈ ಥರ ಉಂಡೆ ಪಾಕ ಬಂದರೆ ಪಾಕ ರೆಡಿ ಆಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಇವಾಗ ನಾವು ನಮ್ಮ ಮನೇಲಿ ಪುಡಿ ಮಾಡಿ ಇಟ್ಕೊಂಡಿರೋದಿದೆ. ನಾನೊಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಉಂಡೆ ಬಂದಿರೋ ಪಾಕಕ್ಕೆ ನಾವು ಕಾಯಿ ತುರಿನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
పెట్టుకొని వస్తున్నా.
ಇದು ಅಕ್ಕಿ ಹಿಟ್ಟು ಒಂದು ಕೋಟಿಂಗೋಸ್ಕರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಕೋಟಿಂಗೋಸ್ಕರ, ಕಾಯಿ ಅಲ್ವಾ, ಅದಕ್ಕೋಸ್ಕರ ಉಂಡೆಗೆ ಬರುತ್ತೆ ಅಂತ ಇದನ್ನೆಲ್ಲ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಮಾಡಿರೋ ಹೂರಣ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಬ್ಬಟ್ಟಾಗುತ್ತೆ ಅಷ್ಟು ಹೂರಣ. ಮೂರು ಕಪ್ಪಷ್ಟು ಕಾಯಿ ತುರಿಗೆ ಒಂದೂವರೆ ಕಪ್ಪಷ್ಟು ನಾವು ಬೆಲ್ಲ ಹಾಕ್ಕೋಬೇಕು. ಹಾಫ್ ಕಪ್ಪಷ್ಟು, ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕಷ್ಟೇ. ಒಂದು ಕಾಲು ಟೇಬಲ್ ಸ್ಪೂನು ಏಲಕ್ಕಿ ಪುಡಿ. ನೋಡಿ, ಒಂದು ತಣ್ಣೀರಲ್ಲಿ ಕೈ ಡಿಪ್ ಮಾಡಿಕೊಂಡು ಇದು ಉಂಡೆಗೆ ಬಂದಿದೆಯೇನೋ ಅಂತ ನೋಡಿಕೊಂಡು ನೋಡಿ, ಉಂಡೆಗೆ ಬಂದಿದೆ. ಈಗ ನಾವು ಒಬ್ಬಟ್ಟು ತಟ್ಕೋಬೇಕು. ಇದು ತಣ್ಣಗಾದ್ಮೇಲೆ ಇದು ಹೂರಣ ರೆಡಿಯಾಗಿದೆ. ಕಾಯಿ ಒಬ್ಬಟ್ಟು ಹೂರಣ ರೆಡಿಯಾಗಿದೆ. ನೋಡಿ, ಸಜ್ಜೆ ನಾನು ಎರಡು ಅವರ್ ಎರಡು ಅವರ್ ಆಗಿತ್ತು ನೆನೆಸಿ, ಈಗ ನೆಂದಿದೆ. ಈಗ ಒಬ್ಬಟ್ಟು ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಜ್ಜೆ ತಗೊಂಡು ನೋಡಿ, ನಾನು ಹೂರಣ ಎಲ್ಲ ಉಂಡೆ ಕಟ್ಕೊಂಡಿದ್ದೀನಿ. ಈಗ ಇದರೊಳಗಡೆ ಇಟ್ಟು ಅಮ್ಮ ಈಗ ಒಬ್ಬಟ್ಟನ್ನ ತಟ್ಕೊಳ್ಳೋಣ.
ಈ ಥರ ತಟ್ಕೋಬೇಕು ಕ್ಲೀನಾಗಿ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ತಟ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೆಂಚು ಬಿಸಿಯಾಗಿದೆ, ಹಾಕೋಣ ಬನ್ನಿ. ಹೆಂಚು ಬಿಸಿಯಾಗಿದೆ, ಈಗ ನಾವು ತಟ್ಟಿರೋ ಒಬ್ಬಟ್ಟನ್ನ ಹಾಕ್ಕೊಳ್ಳೋಣ. ನೋಡಿ, ಇನ್ನೊಂದು ಒಬ್ಬಟ್ಟು ಹಾಕಿ ತೋರಿಸ್ತೀನಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟೇ ಸಿಂಪಲ್ಲು. ಕಾಯಿ ಒಬ್ಬಟ್ಟು ರೆಡಿಯಾಗಿದೆ ನೋಡಿ. ಆಲ್ರೆಡಿ ನಾನು ಇಷ್ಟು ಸುಟ್ಟಿದ್ದೀನಿ. ಇಲ್ಲಿಗೆ ರೆಡಿ ಆಗಿದೆ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please ಬೆಲ್ಲೈಕಾನ್ನ press ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, bye.